ತಾಲೂಕಿನ ಅಳ್ವೆಕೋಡಿಯ ಹಂತಿಮಠದ ವಾರ್ಡ್ನ ಸ್ಮಶಾನಕ್ಕೆ ತೆರಳಲು ಅಗತ್ಯವಾದ ರಸ್ತೆ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿ ಅಲ್ಲಿನ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು.
ತಾಲೂಕಿನ ಅಳ್ವೆಕೋಡಿಯ ಹಂತಿಮಠದ ವಾರ್ಡ್ನ ಸ್ಮಶಾನಕ್ಕೆ ತೆರಳಲು ಅಗತ್ಯವಾದ ರಸ್ತೆ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿ ಅಲ್ಲಿನ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು.
ಕಳೆದ ಹಲವಾರು ವರ್ಷಗಳಿಂದ ಕಲಬಾಗ್ ಪಂಚಾಯತು ತಾಲೂಕಿನಲ್ಲಿ ಒಂದು ಮಾದರಿ ಪಂಚಾಯತ್ ಆಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಇತ್ತೀಚಿನ ಬೆಳವಣಿಗೆಯಿಂದ ಕಲಬಾಗ್ ಪಂಚಾಯತಿನಲ್ಲಿ ರಾಜಕೀಯ ನುಸುಳುಕೊಂಡಿದೆ ಹೇಳಲಿಕ್ಕೆ ಬಹಳ ಬೇಜಾರಾಗ್ತಾ ಇದೆ. ನಾವು ಇವತ್ತು ವಿನಂತಿ ಮಾಡ್ಲಿಕ್ಕೆ ಬಂದದ್ದೇನೆಂದ್ರೆ, ನಮ್ಮ ಹಂತಿಮಠ ಪರಿಸರದಲ್ಲಿ ಸಾರ್ವಜನಿಕ ಸ್ಮಶಾನಕ್ಕೆ ರಸ್ತೆ ಮಾಡ್ಲಿಕ್ಕಾಗಿ ಕ್ರಿಯಾ ಯೋಜನೆಯಲ್ಲಿ 3 ಲಕ್ಷ ಅನುದಾನ ಇಟ್ಟದ್ದನ್ನು ಇಂದಿನ ಆಡಳಿತ ಮಂಡಳಿ ಬದಲಾಯಿಸಲಿಕ್ಕೆ ಒಬ್ಬ ಸದಸ್ಯರ ಒಂದು ಮನವಿಯ ಮೇರೆಗೆ ಕ್ರಮ ಕೈಗೊಂಡಿದ್ದು ಬಹಳ ಬೇಸರ ತರ್ತಾ ಇದೆ. ಯಾಕಂದ್ರೆ ಆ ಭಾಗದಿಂದ ಅಂತಿಮಠದಿಂದ 4 ಸದಸ್ಯರು ಆಯ್ಕೆ ಆಗಿದ್ರು, 3 ಜನರ ಒಪ್ಪಿಗೆ ಪಡೆಯದೆ ಒಬ್ಬರ ಇದಕ್ಕೆ ಒಂದು ಇಂಪಾರ್ಟೆನ್ಸ್ ಕೊಡುವುದು ನೋಡಿದ್ರೆ ಪಂಚಾಯತ್ ಆಡಳಿತ ಒಂದು ಬೇರೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳಬೇಕಾಗ್ತದೆ. ಆದ್ರೆ ನಾನು ತಿಳ್ಕೊಂಡಂತೆ ಪಂಚಾಯತ್ ಅಧ್ಯಕ್ಷರು ಅಥವಾ ಪಂಚಾಯತ್ ಉಪಾಧ್ಯಕ್ಷರು ಒಂದು ಆ ಹುದ್ದೆಗೆ ಸಮರ್ಥರಾಗಿದ್ದಾರೆ. ಅವ್ರು ಯಾಕೆ ಈ ರೀತಿ ಮಾಡಿದ್ರು ಗೊತ್ತಾಗಿಲ್ಲ. ಇರ್ಲಿ, ಕಾರಣಾಂತರದಿಂದ ಅವರಿಗೂ ಏನಾದ್ರೂ ತೊಂದರೆಯಾಗಿ ಅವರು ಒಂದು ನಿರ್ಣಯಕ್ಕೆ ಬಂದದ್ದಿದ್ರು ಇವತ್ತಿನ ನಮ್ಮ ಜನರ ಏನು ಸ್ಪಂದನೆ ನೋಡಿ ತಕ್ಷಣವಾಗಿ ಅವರು PDO ಮುಖಾಂತರ ಅದನ್ನು ಬದಲಾಯಿಸದೆ ಶೀಘ್ರವಾಗಿ ಏನು ಜಾಗದ ಮಾಲೀಕರು ಇಲ್ಲಿ ಬಂದು ಅವರ ಒಪ್ಪಿಗೆ ಕೊಟ್ಟಿದ್ದಾರೆ, ಈ ಭಾಗದ 3 ಸದಸ್ಯರು ಇಲ್ಲಿ ಬಂದು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಶೀಘ್ರವಾಗಿ ಆ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು. ಅದಲ್ಲದೆ ಮುಂದಿನ ದಿನಗಳಲ್ಲಿ ನಮ್ಮ ವಾರ್ಡಿನ ಯಾವುದೇ ಯೋಜನೆಗೆ ಅಲಕ್ಷ್ಯ ಮಾಡದೆ.
ಹಂತಿಮಠ ವಾರ್ಡ್ನಲ್ಲಿರುವ ನಿರ್ಮಲಾ ಕಾಮತ್ ಪ್ರೌಢಶಾಲೆ ಮತ್ತು ಸರ್ಕಾರಿ ಸ್ಮಶಾನಕ್ಕೆ ತೆರಳಲು ಅನಾದಿ ಕಾಲದಿಂದಲೂ 3 ಅಡಿ ಅಗಲದ ರಸ್ತೆ ಇದೆ. ಈ ರಸ್ತೆಯನ್ನ ಅಭಿವೃದ್ಧಿಪಡಿಸಿದರೆ ಆ ಭಾಗದ ಜನರಿಗೆ ಅನುಕೂಲವಾಗುತ್ತದೆ ಎಂದು ಗ್ರಾಮಸ್ಥರ ಒತ್ತಾಯದ ಮೇರೆಗೆ 2019-20ನೇ ಸಾಲಿನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನೊಳಗೊಂಡ ಸದಸ್ಯರ ಸಮಿತಿ 15ನೇ ಹಣಕಾಸಿನಡಿ ರಸ್ತೆ ನಿರ್ಮಾಣ ಮಾಡಲು ಸಿದ್ಧಪಡಿಸಿದ ಕ್ರಿಯಾಯೋಜನೆಗೆ ಸಮ್ಮತಿ ದೊರೆತಿದೆ. ರಸ್ತೆಯನ್ನು 19 ಅಡಿ ಅಗಲಕ್ಕೆ ವಿಸ್ತರಣೆ ಮಾಡಲು ಜಾಗದ ಮಾಲೀಕರಾದ ದೇವಪ್ಪ ನಾಯ್ಕ್ ಎಂಬುವರು ಸಾರ್ವಜನಿಕರ ಒತ್ತಾಯಕ್ಕೆ ಒಪ್ಪಿ ರಸ್ತೆಯನ್ನ 19 ಅಡಿ ಅಗಲಕ್ಕೆ ವಿಸ್ತರಣೆ ಮಾಡಲು ಜಾಗದ ಮಾಲೀಕರಾದ ದೇವಪ್ಪ ನಾಯ್ಕ್ ಎಂಬುವರು ಕೂಡ ಸಾರ್ವಜನಿಕರ ಒತ್ತಾಯಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಆದರೆ ಈಗಿನ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು ಈ ಯೋಜನೆಗೆ ವಿರೋಧಿಸಿ ಕಾಮಗಾರಿಯನ್ನ ಬದಲಾಯಿಸಲು ಒತ್ತಡ ಹಾಕುತ್ತಿರುವ ಮಾಹಿತಿ ಲಭಿಸಿದೆ ಎಂದು ಹಿರಿಯ ಮುಖಂಡ ಗಜು ನಾಯ್ಕ್ ತಿಳಿಸಿದರು.
2020-21 ಸಾಲಿನ ನಮ್ಮ ಪಂಚಾಯತ್ ಕ್ರಿಯಾ ಯೋಜನೆಯಲ್ಲಿ ಸ್ಮಶಾನಕ್ಕೆ ರಸ್ತೆ ಮಾಡಲು ಏನು ಹಣಕಾಸನ್ನು ಅವರು ಕ್ರಿಯಾ ಯೋಜನೆ ಮೀಸಲಿಟ್ಟಿದ್ರು. ಈಗ ಬಂದಂತಹ ಹೊಸ ಬಾಡಿಯೊಳಗೆ. ಇನ್ನು ನಮ್ಮ ಭಾಗದ ವಾರ್ಡ್ ಸದಸ್ಯರು ಅದನ್ನು ಬೇಡ, ಅಲ್ಲಿ ಬದಲಾಯಿಸಬೇಕು ಅಂತ ಹೇಳಿ ಒಂದು ಅರ್ಜಿ ಕೊಟ್ಟಿರುವುದರಿಂದ ನಾವು ಹಂತಿಮಠ ವಾರ್ಡಿನ ಸಮಸ್ತ ಎಲ್ಲ ನಾಗರಿಕರು ಬಂದು ಇವತ್ತು ನಾವು ಪುನಃ ಮನವಿ ಕೊಟ್ಟಿದ್ದೇವೆ.
ಇನ್ನು ಈ ಸಂಬಂಧ ಕೆಲ ಹಾಲಿ ಸದಸ್ಯರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಆ ಸದಸ್ಯರುಗಳ ಮಾತಿಗೆ ಮನ್ನಣೆ ನೀಡದೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಶಾಲೆ ಮತ್ತು ಸ್ಮಶಾನದ ಅಭಿವೃದ್ಧಿಗಾಗಿ ರಸ್ತೆಯ ಅಗಲೀಕರಣ ಕಾಮಗಾರಿಗೆ ಯೋಜನೆಯಂತೆ ಅನುಮೋದನೆ ನೀಡಬೇಕು ಎಂದು ಒತ್ತಾಯಿಸಲಾಗಿದೆ. ಮನವಿ ಸ್ವೀಕರಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಕುಬಾಲ್ ಮತ್ತು ಪಿಡಿಒ ಪ್ರಜ್ಞಾ ಅವರು ಸದಸ್ಯರೊಂದಿಗೆ ಚರ್ಚಿಸಿ ನಿಯಮಗಳ ಪ್ರಕಾರ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ಮನವಿ ಸಲ್ಲಿಕೆಯಲ್ಲಿ ಅಳ್ವೆಕೋಡಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿರೂಪಾಕ್ಷ ನಾಯ್ಕ್, ಭಾರತಿ ಪಟ್ಗಾರ್, ಪ್ರವೀಳಾ ನಾಯ್ಕ್, ಎಪಿಎಂಸಿ ಸದಸ್ಯ ಅರವಿಂದ್ ಪೈ, ಪ್ರಮುಖರಾದ ಗಜು ನಾಯ್ಕ್, ದೇವಪ್ಪ ನಾಯ್ಕ್, ರವೀಂದ್ರನಾಥ್ ಕರ್ಕೀಕರ್, ಅಮಿತ್ ನಾಯ್ಕ್, ಈಶ್ವರ್ ನಾಯ್ಕ್, ಕೃಷ್ಣ ನಾಯ್ಕ್, ಲಕ್ಷ್ಮಣ್ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.